ರಾತ್ರಿ ಮಳೆ ಬಂದಿದೆ ರಾತ್ರಿ ಎಲ್ಲ ನಮ್ಮ ಆಫೀಸರ್ಸ್ ಎಲ್ಲ ಬಹಳ ಅಲರ್ಟ್ ಆಗಿದ್ದಾರೆ ಇಲ್ಲಿವರೆಗೂ ದೊಡ್ಡ ಏನಂತ ಅಜಾತದ ಬಗ್ಗೆ ಮಾಹಿತಿ ಇಲ್ಲ ಸ್ವಲ್ಪ ಕೆಲವು ಕಡೆ ಎಲ್ಲ ಬ್ಲಾಕ್ ಆಗಿದೆ ಸೊ ಅದು ಕೂಡ ಎಲ್ಲ ಕಂಪ್ಲೀಟ್ ನಮ್ಮ ಆಫೀಸರ್ಸ್ ಎಲ್ಲ ಅಲರ್ಟ್ ಅಂದರೆ ಕೆಲವು ಕಡೆ ಒಂದು ವಾರದಿಂದ ಗುಂಡಿ ಮುಚ್ಚೋದು ತಾರ ಹಾಕಿದ್ರು ಬಟ್ ರಾತ್ರಿ ಒಂದು ಮಳೆಗೆ ಮತ್ತೆ ಕೆಲವೊಂದು ಭಾಗಗಳಲ್ಲಿ ಆಗಿದ್ದಾವೆ ಸರ್ ಅಂದರೆ ಕ್ವಾಲಿಟಿ ಎಷ್ಟು ಮಾಡಿ ಮಳೆ ಬಂದಾಗ ಕೆಲವು ಇಶ್ಯೂಸ್ ಆಗ್ತದೆ ನೀರಿಗೆಲ್ಲ ಉಂಟ ನಾನು ಬೆಂಗಳೂರು ನಾಗರಿಕರ ಜೊತೆ ಫಸ್ಟು ಲಾಲ್ಬಾಗಿಂದ ನಡಿಗೆ ಮಾಡ್ತಾಯಿದ್ದೀನಿ ನಡೀ ಅಲ್ಲಿ ಭೇಟಿ ಮಾಡೋಣ ಸರ್ ಇನ್ನು ಮಾರುತ ಒಂದು ರಾತ್ರಿ ಸರ್ ಮಳೆ ಬಂದರೆ ತಾರ ವೆಟ್ ಮಿಕ್ಸಿಂಗೂ ಇದೆ ಮಳೆಯಲ್ಲೂ ತಾರಕ ಅಂತ ಪದ್ಧತಿ ಕೂಡ ಕೆಲವು ಸಂದರ್ಭದಲ್ಲಿ ಎಮರ್ಜೆನ್ಸಿ ಕೇಸಲ್ಲಿ